Vitamin A ಪೂರಕಗಳನ್ನು ಅರ್ಥಮಾಡಿಕೊಳ್ಳುವುದು. Vitamin A ಪೂರಕಗಳು ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಜೀವನವನ್ನು ಬದಲಾಯಿಸಬಹುದು. ಪ್ರತಿ ಆರು ತಿಂಗಳಿಗೊಮ್ಮೆ ಎರಡು ಡೋಸ್ Vitamin A ಕುರುಡುತನವನ್ನು ತಡೆಗಟ್ಟಲು, ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು, ಸಾವಿನ ಅಪಾಯವನ್ನು ಇಪ್ಪತ್ನಾಲ್ಕು ಪರ್ಸೆಂಟ್ರಷ್ಟು ಕಡಿಮೆ ಮಾಡಲು ಮತ್ತು ದಡಾರ ಮತ್ತು ಕಬ್ಬಿಣದ ಕೊರತೆಯ ರಕ್ತಹೀನತೆಯಂತಹ ಕಾಯಿಲೆಗಳನ್ನು ತಡೆಯಲು ಸಹಾಯ ಮಾಡುತ್ತದೆ. ನಿಮಗೆ ಒದಗಿಸಲಾದ Vitamin A ಪೂರಕಗಳು ಕ್ಯಾಪ್ಸೂಲ್ಗಳ ರೂಪದಲ್ಲಿರುತ್ತವೆ ಮತ್ತು ಇದು ಎರಡು ವಿಧಗಳಲ್ಲಿ ಬರುತ್ತದೆ. ನೀಲಿ ಕ್ಯಾಪ್ಸೂಲ್ ಒಂದು ಲಕ್ಷ ಅಂತಾರಾಷ್ಟ್ರೀಯ ಘಟಕಗಳನ್ನು ಹೊಂದಿದೆ ಮತ್ತು ಇದು ಆರರಿಂದ ಹನ್ನೊಂದು ತಿಂಗಳ ವಯಸ್ಸಿನ ಚಿಕ್ಕ ಶಿಶುಗಳಿಗೆ. ಕೆಂಪು ಕ್ಯಾಪ್ಸೂಲ್ ಒಂದರಿಂದ ಐದು ವರ್ಷ ವಯಸ್ಸಿನ ಮಕ್ಕಳು ಮತ್ತು ಚಿಕ್ಕ ಮಕ್ಕಳಿಗೆ ಎರಡು ಲಕ್ಷ ಅಂತಾರಾಷ್ಟ್ರೀಯ ಘಟಕಗಳನ್ನು ಹೊಂದಿದೆ. ಒಟ್ಟಾರೆಯಾಗಿ ಆರು ತಿಂಗಳಿನಿಂದ ಐದು ವರ್ಷ ವಯಸ್ಸಿನ ಶಿಶುವಿಗೆ ಪ್ರತಿ ಆರು ತಿಂಗಳಿಗೊಮ್ಮೆ ಒಂದು ನೀಲಿ ಕ್ಯಾಪ್ಸೂಲ್ ಮತ್ತು ಎಂಟು ಕೆಂಪು ಕ್ಯಾಪ್ಸೂಲ್ಗಳನ್ನು ನೀಡಬೇಕಾಗುತ್ತದೆ. ಹುಳು ನಿವಾರಣೆ ಮತ್ತು ಇತರ ಲಸಿಕೆಗಳ ಜೊತೆಗೆ ಅದೇ ದಿನ Vitamin A ಪೂರಕಗಳನ್ನು ನೀಡಬಹುದು. ಅಪರೂಪದ ಸಂದರ್ಭಗಳಲ್ಲಿ ವಾಕರಿಕೆ, ವಾಂತಿ, ತಲೆನೋವು, ಆಯಾಸ, ಹಸಿವಿನ ಕೊರತೆ ಅಥವಾ ಮಗುವಿನ ತಲೆಯ ಮೃದು ಸ್ಥಳದಲ್ಲಿ ಊತದಂತಹ ಸೌಮ್ಯ ಅಡ್ಡಪರಿಣಾಮಗಳು ಉಂಟಾಗಬಹುದು. ಇದು ಒಂದು ನೂರು ಮಕ್ಕಳಲ್ಲಿ ಐದಕ್ಕಿಂತ ಹೆಚ್ಚಿಲ್ಲದವರಲ್ಲಿ ಸಂಭವಿಸಬಹುದು ಮತ್ತು ಸಾಮಾನ್ಯವಾಗಿ ಎರಡು ದಿನಗಳಲ್ಲಿ ಪರಿಹರಿಸಬಹುದು. ಈ ರೋಗಲಕ್ಷಣಗಳು ಮುಂದುವರಿದರೆ ಅಥವಾ ಹೊಸ ರೋಗಲಕ್ಷಣಗಳು ಹೊರಹೊಮ್ಮಿದರೆ ಇದು ಇತರ ಸೋಂಕುಗಳಿಂದಾಗಿರಬಹುದು. ಅಂತಹ ಸಂದರ್ಭಗಳಲ್ಲಿ ಆರೈಕೆ ಮಾಡುವವರನ್ನು ವೈದ್ಯಕೀಯ ಚಿಕಿತ್ಸೆ ಪಡೆಯಲು ಕೇಳಿಕೊಳ್ಳಿ.